ಕುಲ ಕ್ಷತ್ರಿಯ ನಿಗಮ ಮಂಡಳಿಯನ್ನ ಸ್ಥಾಪಿಸಿ ನಮ್ಮ ಸಮುದಾಯಗಳಿಗೆ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ನಮಗೆ ಔದ್ಯೋಗಿಕವಾಗಿ ನಮಗೆ ಒಂದು ಆ, ಸ- ಅನೇಕ ಸ- ಮಂಡಳಿಯನ್ನ ಸ್ಥಾಪಿಸಿ ಅದರ ಮೂಲಕ ಇದರ ಒಂದು ಏಳಿಗೆಗೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮ ಮಿತ್ರರಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ.
ರಾಜಕೀಯ ನಾಯಕರುಗಳು ಯಾರಿದ್ದಾರೆ, ತಿಗಳ ಜನಾಂಗದ ಪ್ರಮುಖರು, ಈ ನೆಲ ನರೇಂದ್ರ ಬಾಬು, ಪಿ ಆರ್ ರಮೇಶು, ಈ ಎಚ್ ಸುಬ್ಬಣ್ಣ, ಇವರು ಬಿಜೆಪಿ ಬಂದ್ರೆ ನೆಲ ನರೇಂದ್ರ ಬಾಬು ಸಿಎಂ ಮನೆಯಲ್ಲಿ ಕೂತ್ಕೋತಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಪಿ ಆರ್ ರಮೇಶ್ ಹೋಗಿ ನಮ್ಮ ಸಿದ್ದರಾಮಯ್ಯನವರ ಮನೆಯಲ್ಲಿ ಕೂತ್ಕೊಂಡು ಈ ವಹ್ನಿಕುಲ ಕ್ಷತ್ರಿಯ ಸಮುದಾಯನ ಸರ್ವ ನಾಶ ಮಾಡ್ತಿದ್ದಾರೆ. ಇವರು ಈ ಪ್ರಬಲ ಈ ತಿಗಳ ಜನಾಂಗದಲ್ಲಿ ಇರ್ತಕ್ಕಂಥದ್ದು ಕೇವಲ ಅವರು ತುಮಕೂರು ಭಾಗದಲ್ಲಿ ಇರ್ತಕ್ಕಂಥವ್ರು ಎರಡರಿಂದ ಮೂರು ಲಕ್ಷ ಜನ ಅಷ್ಟೇ. ಇನ್ನ ಶಿವಮೊಗ್ಗ, ಹಾಸನ, ಕಡೂರು, ಚಿಕ್ಕಮಗಳೂರು, ಚಾಮರಾಜನಗರ ಜಿಲ್ಲೆ, ಬೆಂಗಳೂರು, ಕೋಲಾರ ಎಲ್ಲಾ ಭಾಗದಲ್ಲಿ ಇರ್ತಕ್ಕಂಥವ್ರು ವಹ್ನಿಕುಲ ಕ್ಷತ್ರಿಯರೇ. ಇಷ್ಟು ಮೂವತ್ತು ಲಕ್ಷ ಜನ ಏನು ಹನ್ನೆರಡು ಜಿಲ್ಲೆಗಳಲ್ಲಿ ಇದ್ದೀರಿ, ಬಹಳ ಸಣ್ಣ ಜಾತಿಯಾದಂತ ತಿಗಳ ಜಾತಿಗೆ ಉಪಜಾತಿಯನ್ನಾಗಿ ಮಾಡಿ ಹಲವಾರು ನೀವು ನೋಡಿರ್ಬೋದು, ನೀವು ದಾಖಲೆಗಳನ್ನು ಕೊಟ್ಟಿದ್ದೀರಿ. ಒಂದೊಂದು ಬಾರಿಗೆ ಇವರು ಸಿಎಂ ಹತ್ರ ಹೋಗಿ ಕೂತ್ಕೊಳ್ತಾರೆ, ನೂರು ಕೋಟಿ ಬಿಡುಗಡೆ ಮಾಡಿ ಅಂತ ಕೇಳ್ತಾರೆ. ಜನಾಂಗದವರು ಕೇವಲ ಮೂರು ಲಕ್ಷ ಉಳ್ಳಂತ ಈ ತಿಗಳ ಜನಾಂಗದವರು ಹದಿನೈದು ಕಾಲೇಜು, ಶಾಲಾ ಕಾಲೇಜುಗಳು ನಿರ್ಮಾಣ ಮಾಡಿಕೊಂಡು, ನೆಲ ನರೇಂದ್ರ ಬಾಬು ತಿಗಳ ಜನಾಂಗದವರು ಇವರು ನಿರ್ಮಾಣ ಮಾಡಿಕೊಂಡು ನಮ್ಮ ವಹ್ನಿಕುಲ ಕ್ಷತ್ರಿಯ ಮಕ್ಕಳನ್ನ ಆ ಒಂದು ವಿದ್ಯಾಭಿವೃದ್ಧಿ ಸಂಸ್ಥೆಗಳಿಂದ, ಅಂದ್ರೆ ಕರ್ನಾಟಕ ರಾಜ್ಯ ತಿಗಳರ ವಿದ್ಯಾಭಿವೃದ್ಧಿ ಸಂಸ್ಥೆಗಳಿಂದ ನಿಷೇಧ ಅಂತ ಹೇಳಿ ಪತ್ರಿಕಾ ವರದಿಗಳನ್ನ ಕೊಡ್ತಾರೆ. ಪ್ರಶ್ನೆ ಮಾಡಿದಂತ ನಮ್ಮ ನಮ್ಮ ಮೇಲೆ ದಬ್ಬಾಳಿಕೆ ಸಹ ಮಾಡ್ತಾರೆ ಇವರು ಮಾಡ್ತಾರೆ. ಪೊಲೀಸ್ ಕಮಿಷನರ್ಗೆ ನಾವು ಕಂಪ್ಲೇಂಟ್ ಮಾಡಿದ್ರೆ, ಇದೆ ಸುಬ್ಬಣ್ಣ ಅವ್ರ ಮೇಲೆ, ಪಿ ಆರ್ ರಮೇಶ್ ಅವ್ರ ಮೇಲೆ ನಾವು ಕಮಿಷನರ್ಗೆ ಕಂಪ್ಲೇಂಟ್ ಮಾಡಿದ್ರಿ. ಆ ಒಂದು ಕಂಪ್ಲೇಂಟ್ ವಿಚಾರವಾಗಿ ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ಒಂದು ಕಂಪ್ಲೇಂಟ್ ನ ಇವರು ಕೂಲಂಕುಷವಾಗಿ ಅಟ್ಲೀಸ್ಟ್ ನಿಮ್ಗೆ ಏನ್ ನಿಮ್ ಸಮಸ್ಯೆ ಅಂತ ಕೂಡ ಕೇಳಲ್ಲ. ಆಯುಕ್ತದಲ್ಲಿ ಇರ್ತಕ್ಕಂಥ ಎಂಬತ್ತೈದು ಕೋಟಿ ಹಗರಣ ಏನಿದೆ ನೋಡಿ, ದಾಖಲೆಗಳ ಸಮೇತ ಯಾವ್ಯಾವ ಜಿಲ್ಲೆಗೆ ಯಾರ್ಯಾರಿಗೆ ಎಷ್ಟೆಷ್ಟು ಹೋಗಿದೆ ಅಂತ ಕೊಟ್ಟಿದ್ರಿ. ಹಾಕಿದ್ರೆ ಎಲ್ಲ ಫೇಕ್ ಅಕೌಂಟ್ಸ್. ಬಂದ್ರೆ ಪಿ ಆರ್ ರಮೇಶ್ ವಹ್ನಿಕುಲ ಕ್ಷತ್ರಿಯ ಸಮುದಾಯದ ರಕ್ತ ಇರ್ತಾರೆ. ಬಿಜೆಪಿ ಬಂದ್ರೆ ನೆಲ ನರೇಂದ್ರ ಬಾಬು ಬಂದು ಈ ವಹ್ನಿಕುಲ ಕ್ಷತ್ರಿಯ ಸಮುದಾಯದ ರಕ್ತ ನೀಡ್ತಾರೆ. ಇಪ್ಪತ್ತೈದು ಸಮುದಾಯ ಭವನಗಳು ಇದೇ ಎಂಬತ್ತೈದು ಕೋಟಿ ದುಡ್ಡಲ್ಲಿ ಬರೀ ತುಮಕೂರು ಜಿಲ್ಲೆಗೆ ಮಾತ್ರ, ತಿಗಳರು ಎಲ್ಲಿದ್ದಾರೆ ಅಲ್ಲಿ ಮಾತ್ರ ಪ್ರಾರಂಭ ಮಾಡಿಕೊಂಡು ಅವರು ಊರ್ಜಿತ ಮಾಡಿಕೊಂಡು ಇಪ್ಪತ್ತೈದು ಸಮುದಾಯ ಭವನಗಳು ಮಾಡ್ಕೊಂಡಿದ್ದಾರೆ. ಕ್ಷತ್ರಿಯ ಪ್ರಾಂತ್ಯಗಳಲ್ಲಿ ಕೋಲಾರ, ಚಿಕ್ಕಮಗಳೂರು, ಹಾಸನ, ಮತ್ತೆ ನಮ್ಮ ಬೆಂಗಳೂರು, ಆನೇಕಲ್ಲು, ಚಾಮರಾಜನಗರ ಜಿಲ್ಲೆ, ಮೈಸೂರು, ಇಲ್ಲೆಲ್ಲ ಯಾಕೆ ಸ್ವಾಮಿ ನೀವು ಮಾಡಿಲ್ಲ?